ಶ್ರೀಮಠದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸುರೇಶ್ರವರು ನಮ್ಮೊಂದಿಗೆ ಮಾತಾಡ್ತಾ ವರ್ಧಂತಿ ಉತ್ಸವದ ಬಗ್ಗೆ ತಿಳಿಸ್ತಾ ಇದ್ದಾರೆ.
ಇವತ್ತು ನಮಗೆ ಗುರುವಾರ ಆದ್ದರಿಂದ ವರ್ಧಂತಿ ಒಳ್ಳೆಯ ದಿವಸ ಬಂದಿದೆ. ಆದ್ದರಿಂದ ಆಮೇಲೆ ಪ್ರತಿ ತಿಂಗಳು ನಾವು ಅನ್ನದಾನ ಮಾಡ್ತಾಯಿದ್ವಿ. ಇವತ್ತು ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಿಂತ ಜಾಸ್ತಿ ಜನ ಬಂದಿದ್ದಾರೆ. ನಮ್ಮ ಪ್ರಕಾರ ಮಿನಿಮಮ್ 3,000ರಿಂದ 4,000 ಜನಕ್ಕೆ ಇವತ್ತು ಅನ್ನದಾನ ಮಾಡ್ತಾಯಿದ್ವಿ ಮಠದಿಂದ. ಹಾಗೂ ಒಳಗಡೆ ನಾವು ಇವತ್ತು ಬೃಂದಾವನಕ್ಕೆ ಬೆಳ್ಳಿಯ ಪೂರ್ತಿ ಕವಚವನ್ನು ಅರ್ಪಣೆ ಮಾಡಿದ್ದೀವಿ. ಅದು ನಮ್ಮ ಮಠದ ಹಿಸ್ಟ್ರಿಯಲ್ಲಿ ಮೊದಲನೇ ಸಲ ಇದು. ಬರೀ ಬೆಳ್ಳಿ ಕವಚ ಸಣ್ಣದಿತ್ತು, ಇವತ್ತು ಬೃಂದಾವನ ಪೂರ್ತಿ ಬೆಳ್ಳಿಲಿ ಕವರ್ ಆಗಿದೆ. ಅದನ್ನೊಬ್ಬರು ಭಕ್ತರು ಕುಲಕರ್ಣಿ ಅನ್ನೋರೊಬ್ಬರು ಅದನ್ನು ನಮಗೆ ಅರ್ಪಣೆ ಮಾಡಿದ್ದಾರೆ ಇವತ್ತು.
ದುರ್ಗಿಗುಡಿ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠದ ಕೋಶಾಧಿಕಾರಿಯಾಗಿರ್ತಕ್ಕಂತಹ CV ರಾಘವೇಂದ್ರರವರು ಶ್ರೀ ರಾಘವೇಂದ್ರ ಸ್ವಾಮಿಯ ವರ್ಧಂತಿ ಉತ್ಸವದ ಪ್ರಯುಕ್ತವಾಗಿ ನಡೆಯುತ್ತಿರುವ ಕಾರ್ಯಕ್ರಮದ ಬಗ್ಗೆ ನಮ್ಮ ಬಾತ್ಮೀದಾರರಿಗೆ ತಿಳಿಸಿದರು.
ಇವತ್ತು ಶ್ರೀ ರಾಘವೇಂದ್ರ ಸ್ವಾಮಿಗಳ ಜನ್ಮದಿನ. 430 ವರ್ಷಗಳ ಕೆಳಗೆ ರಾಘವೇಂದ್ರ ಸ್ವಾಮಿಗಳ ಜನ್ಮ ತಂಜಾವೂರು ಹತ್ತಿರ ನಡೀತು. ಅವತ್ತಿಂದ ಇವತ್ತಿನವರೆಗೆ ಅವರು 25 ವರ್ಷಗಳ ನಂತರ ವೇದಾಂತ ಸಾಮ್ರಾಜ್ಯದ ಪಟ್ಟಾಭಿಷೇಕರಾದರು. ಪಟ್ಟಾಭಿಷೇಕರಾದ ನಂತರ ಸುಮಾರು 80 ವರ್ಷಗಳು ಈ ಭೂಮಿಯಲ್ಲಿ ಅವತರಿಸಿದ್ದು, ಅನೇಕ ಧಾರ್ಮಿಕ, ಸಾಂಸ್ಕೃತಿಕ, ಐತಿಹಾಸಿಕ ಮತ್ತು ಚಾರಿತ್ರಿಕವಾಗಿರ್ತಕ್ಕಂಥ ಕಾರ್ಯಗಳನ್ನು ನಡೆಸಿ ಧಾರ್ಮಿಕ ಸಂಪತ್ತಿಗೆ ಅತ್ಯಂತ ಶ್ರೇಷ್ಠ ಕೊಡುಗೆಯನ್ನು ಕೊಟ್ಟು ಇವತ್ತಿಗೂ ಸಹ ಬೃಂದಾವನಸ್ಥರಾಗಿ ಎಲ್ಲ ಕಡೆಯೂ ಭಕ್ತರಿಗೆ ತಮ್ಮ ಕರುಣಾಪೂರ್ಣವಾದ ಇರ್ತಕ್ಕಂತಹ ಅನುಗ್ರಹವನ್ನು ಮಾಡ್ತಾ ಇದ್ದಾರೆ. ಇವತ್ತು 430ನೇ ಜನ್ಮ ದಿವಸದ ಅಂಗವಾಗಿ ದುರ್ಗಿಗುಡಿ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಈ ಆರಾಧನೆಗೆ ಸೇರಿದಷ್ಟು ಜನ ಸೇರಿದ್ದಾರೆ. ಇವತ್ತು ವಿಶೇಷ ಅಂದರೆ ರಾಘವೇಂದ್ರ ಸ್ವಾಮಿಗಳಿಗೆ ನಮ್ಮ ಮಠದ ವತಿಯಿಂದ ಏಕ ಕವಚ ಬೆಳ್ಳಿಯ ಒಂದು ಕವಚವನ್ನು ಸಮರ್ಪಣೆ ಮಾಡಿದ್ದೀವಿ. ಬಹಳ ವಿಶೇಷವಾಗಿ ಅದರೊಳಗೆ ಲಕ್ಷ್ಮೀ ನರಸಿಂಹ, ಲಕ್ಷ್ಮೀ ಮತ್ತು ಚಕ್ರಾಬ್ಜ ಮಂಡಲಗಳನ್ನು, ವಾಯುದೇವರು, ಗರುಡದೇವರು ಎಲ್ಲವನ್ನೂ ಸಹ ಅದರಲ್ಲಿ ಕೆತ್ತಿದ್ದಾರೆ. ಚಿತ್ರದುರ್ಗದ ಕಲಾವಿದರು ಅತ್ಯಂತ ತುಂಬ ಚೆನ್ನಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇವತ್ತು ಸಾವಿರಾರು ಜನ ಭಕ್ತರು ಆ ರಾಯರ ದರ್ಶನ ಪಡೆಯುವ ಜೊತೆಗೆ ನಾವು ನಮ್ಮ ಮಠದಿಂದ ಇವತ್ತು ಸಾರ್ವಜನಿಕ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಿದ್ದೇವೆ. ಎಲ್ಲ ಭಕ್ತರಿಗೂ ಸಹ ರಾಘವೇಂದ್ರ ಗುರುಗಳು ಕರುಣಿಸಲಿ, ಅನುಗ್ರಹಿಸಲಿ ಅಂತ ನಮ್ಮ ಪ್ರಾರ್ಥನೆ.
ಹಂಗೆ ಸರ್ ಕೊಡಿ.